ಅಣ್ಣ, ಎಂಥ ಕೆಲಸ ಮಾಡ್ತಾ ಇದ್ದೆ ನೀನು ಇವಾಗ? ಸರಿಯಾಗಿ ರೋಡ್ನ ನೋಡ್ಕೊಂಡು ಹೋಗು. ಯಾಕೆ ಇಷ್ಟು ಬೇಜಾರು ಮಾಡ್ಕೊಂಡಿದ್ಯಾ? ಏನಿರುತ್ತೋ ಅದಾಗುತ್ತೆ ಬಿಡು, ಅದಕ್ಕೆಲ್ಲ ಇಷ್ಟು ತಲೆ ಕೆಡ್ಸ್ಕೊಂಡ್ರಾಗುತ್ತಾ?
ಹಾಗಲ್ಲ ಕಾಣೋ ಸುಪ್ರಾಜ್, ನಾನು ಇಷ್ಟಪಟ್ಟಿದ್ದು ಒಂದು ಹುಡುಗಿ ಸಿಗ್ಲಿಲ್ವಲ್ಲ ಅಂತ ನಂಗೆ ತುಂಬಾ ಬೇಜಾರಾಗ್ತಿದೆ. ಜೀವನನೇ ಬೇಡ ಅನ್ನಿಸ್ತಾ ಇದೆ.
ಅಣ್ಣ, ಆಗ ಅಂದ್ಕೊಂಡ್ರೆ ಹೇಗಣ್ಣ? ನಾವು ಪ್ರಯತ್ನ ಪಟ್ಟಿದ್ದೀವಿ, ಆದರೆ ಏನು ಮಾಡೋದು, ಅವ್ರು ನಿನ್ನ ಜೀವನದಲ್ಲಿ ಬರಬೇಕು ಅನ್ನೋದಿರಲಿಲ್ಲ. ಅದಕ್ಕೆ ಈ ಥರ ಆಗ್ತಾ ಇದೆ ಅಷ್ಟೇ. ಅದಕ್ಕೆಲ್ಲ ಈ ಥರ ತಲೆ ಕೆಡ್ಸ್ಕೊಂಡಾಗುತ್ತಾ? ಅಪ್ಪ ಅಮ್ಮನ ಖುಷಿನೂ ನೋಡಬೇಕಲ್ವಾ ನೀನು?
ಆದರೂ ನಾವು ಇನ್ನೂ ಸ್ವಲ್ಪ ಮೊದಲೇ ಈ ತೀರ್ಮಾನನ ತಗೋಬೇಕಾಗಿತ್ತು ಕಣೋ. ಕೋಮಲ್ ಅವರಮ್ಮ ಹೇಳಿದ ನೋಡಿ ನನಗೆ ತುಂಬಾ ಬೇಜಾರಾಯಿತು. ಅವ್ರಿಗೂ ಇಷ್ಟ ಇತ್ತು ನನಗೆ ಮದುವೆ ಮಾಡ್ಕೊಡೋಕ್ಕೆ ಅವ್ರ ಮಗಳನ್ನ. ಆದರೆ ನಾವೇ ಲೇಟಾಗಿ ಬಂದು ತಪ್ಪು ಮಾಡಿದ್ವಲ್ಲ ಅನ್ನೋದೇ ನಂಗೆ ತುಂಬ ಬೇಜಾರಾಗ್ತಾ ಇರೋದು. ಆಯಿತು ಬಿಡೋ, ನನ್ನ ಹಣೆ ಬರದಲ್ಲಿ ಏನಿರುತ್ತೋ ಅದೇ ಆಗುತ್ತೆ. ನನಗೆ ಕೋಮಲ ಸಿಗಬೇಕು ಅನ್ನೋದಿಲ್ಲ. ನಡಿ, ಮನೆ ಕಡೆನಾದರೂ ಹೋಗೋಣ. ಅಪ್ಪ ಅಮ್ಮನೂ ಗಾಬರಿ ಆಗಿರ್ತಾರೆ, ಇನ್ನೂ ಬಂದಿಲ್ವಲ್ಲ ನಮ್ಮ ಮಕ್ಕಳು ಅಂತ.
ನೋಡ್ದಾ, ಇದು ನಮ್ಮಣ್ಣ ಅಂದರೆ. ಈ ಥರ ಆಯ್ತಲ್ಲ ಅಂತ ಚಿಂತೆ ಮಾಡೋನಲ್ಲ ನಮ್ಮಣ್ಣ. ಏನೇ ಬಂದರೂ ಧೈರ್ಯವಾಗಿ ಎದುರಿಸೋನೇ ನಮ್ಮಣ್ಣ. ಈಗಲೇ ಜೀವನ ಮುಗ್ದೋಗ್ಲಿಲ್ಲ ಅಣ್ಣ, ಬೇಕಾದಷ್ಟಿದೆ. ಏನಾಗುತ್ತಾ ಆಗಲಿ ಬಿಡು ಅಲ್ವಾ?
ಹೌದು ಕಣೋ ಸುಪ್ರಾಜ್, ನೀನು ಹೇಳೋದು ನಿಜಾನೇ. ಸರಿ ಆಯಿತು, ನಡಿ ಬೇಗ ಹೊರಡೋಣ.
ಹೇಗೋ ನಮ್ಮಣ್ಣ ಸಮಾಧಾನ ಆದ್ನಲ್ಲ, ಅದೇ ಖುಷಿ ನನಗೆ. ಎಲ್ಲಿ ಅದೇ ಬೇಜಾರು ಮಾಡ್ಕೊಂಡಿರ್ತೀಯನೋ, ಮನೇಲೂ ಅದೇ ಥರ ಎಲ್ಲರಿಗೂ ಗೊತ್ತಾಗುತ್ತೇನೋ ಅಂತ ಅಂದ್ಕೊಂಬಿಟ್ಟಿದ್ದೆ. ಅಣ್ಣ ಸದ್ಯ ಸಮಾಧಾನ ಆದ್ನಲ್ಲ, ಅವನೇ ಧೈರ್ಯ ತಗೊಂಡಿದ್ದಾನಲ್ಲ, ನನಗೂ ಈಗ ಒಂಥರ ಧೈರ್ಯ ಬಂತು. ಆದರೆ ಅಣ್ಣ ಹೇಳಿದ್ದು ನಿಜನೇ, ನಾವು ಇದಕ್ಕಿಂತ ಮುಂಚೆನೇ ಬೇಗ ಬರಬೇಕಾಗಿತ್ತು, ಲೇಟ್ ಮಾಡಿದ್ವಿ, ಏನು ಮಾಡೋಕ್ಕಾಗಲ್ಲ.
ಏನು ಮಕ್ಳು ಇಷ್ಟೊತ್ತಾದರೂ ಬರಲಿಲ್ವಲ್ಲ? ಬೆಳಗ್ಗೆ ಹೋದವರು ಫೋನು ಮಾಡಲಿಲ್ಲ, ಏನೂ ಇಲ್ಲ. ನಾನು ಮಗಳು ಬಂದಿದ್ದ ಖುಷಿಯಲ್ಲಿ ಮಾಡಲೇ ಇಲ್ಲ. ಅವರಪ್ಪನಾದರೂ ಮಾಡಿದ್ರು ಏನೋ ಕೇಳಲೇ ಇಲ್ವಲ್ಲ, ಅವ್ರನ್ನಾದರೂ ಕೇಳಬೇಕು. ರೀ ರೀ.
ಏನು ಸುಜಾತ, ಯಾಕೆ ಇಷ್ಟೊಂದು ಗಾಬರಿ ಆಗಿದೆಯಾ? ಏನಾಯಿತು?
ಏನಿಲ್ಲ ರೀ, ಮಕ್ಕಳು ಬೆಳಗ್ಗೆ ಹೋದವರು ಇನ್ನೂ ಬರಲಿಲ್ಲ. ನಾನು ಫೋನು ಮಾಡಲಿಲ್ಲ, ಮಗಳು ಬಂದ ಖುಷಿಲಿ ಮರ್ತೇ ಹೋದೆ. ಇಷ್ಟೊತ್ತಾದರೂ ಬರಲಿಲ್ವಲ್ಲ, ಅದಕ್ಕೆ ಗಾಬರಿ ಆಯಿತು. ನೀವೇನಾದ್ರು ಫೋನ್ ಮಾಡಿರಾ ಮಕ್ಳಿಗೆ?
ಹಾ, ಮಾಡಿದ್ದೆ ಸುಜಾತ, ಬರ್ತಾ ಇದ್ದಾರಂತೆ, ಇನ್ನೇನೇನು ತಲುಪ್ತಾರೆ ಬಿಡು. ಅದಕ್ಕೆ ಯಾಕೆ ಇಷ್ಟು ಗಾಬರಿ ಆಗಿದೆಯಾ ನೀನು? ಅವ್ರೇನು ಚಿಕ್ಕ ಮಕ್ಕಳಾ? ಬರ್ತಾರೆ ಬಿಡು. ಕೆಲಸ ಅಂತ ಹೊರಗಡೆ ಹೋದ್ಮೇಲೆ ಒಂದು ಸ್ವಲ್ಪ ಲೇಟ್ ಆಗುತ್ತೆ, ಅದಕ್ಕೆಲ್ಲ ಇಷ್ಟು ಗಾಬರಿ ಆಗ್ತಾರೆ ಸುಜಾತ.
ಆದರೂ ನನಗೆ ಏನೋ ಒಂಥರ ರೀ, ಇವತ್ತು ಮಕ್ಕಳು ಹೊರಗಡೆ ಹೋಗಿ ಇನ್ನೂ ಇಷ್ಟೊತ್ತಾದರೂ ಬರಲಿಲ್ವಲ್ಲ ಅಂತ ಒಂಥರ ಮನಸ್ಸಿಗೆ ಸಮಾಧಾನನೇ ಇಲ್ಲ ಅನಿಸ್ತಾ ಇದೆ.
ಆಯಿತು, ಬರ್ತಾರೆ ಇನ್ನೇನು. ಸ್ವಲ್ಪ ಕಾಫಿ ಮಾಡ್ಕೊಂಬರೋಗು ಸುಜಾತ, ನಂಗೆ ಯಾಕೋ ತುಂಬ ತಲೆನೋವ್ತಾ ಇದೆ.
ನನ್ನ ಚಿಂತೆ ನನಗಾದರೆ ಇವ್ರಿಗಂತೂ ಕಾಫಿ ಕುಡಿಯೋದೇ ಚಿಂತೆ. ನನಗೆ ಮಕ್ಕಳು ಬರಲಿಲ್ವಲ್ಲಪ್ಪ ಇನ್ನ ಅಂತ ನನ್ನ ಚಿಂತೆ ಅಂದರೆ ಇವ್ರಿಗೆ ಕಾಫಿ ಕುಡಿಯೋದೇ. ಯಾವಾಗ ನೋಡಿದ್ರು ಬರೀ ಇದೇ ಕತೆ ಇವ್ರದ್ದು.
ಏನು ಸುಜಾತ, ಏನೋ ಅನ್ಕೋತಾ ಇದೆಯಾ?
ಹಾಂ, ಏನಿಲ್ಲ ರೀ, ತಂದು ಕೊಡ್ತೀನಿ ರೀ ಇವಾಗ ಕಾಫಿನ.
ಓಹೋ, ಅಲ್ಲಿ ನೋಡ್ರಿ ನನ್ನ ಮಗ ಬರ್ತಾ ಇದ್ದಾನೆ ನೆನಪಿಸ್ಕೊತಿದ್ದಾಗೆ.
ಅಮ್ಮ, ಅಪ್ಪ, ಏನು ಇಲ್ಲೇ ನಿಂತ್ಕೊಂಡು ಮಾತಾಡ್ತಾ ಇದ್ದೀರಲ್ಲ?
ಹೌದು ಕಣೋ ಮಕ್ಳ, ಎಲ್ಲೋ ಅವನು ಕಾಣಿಸ್ತಾ ಇಲ್ಲ, ನೀನೊಬ್ನೇ ಬಂದಿದ್ಯಾ, ಅವನೆಲ್ಲೋ? ಬೆಳಗ್ಗೆ ಹೊರಡ್ಬೇಕಾದ್ರೆ ಮಾತ್ರ ಇಬ್ರು ಒಟ್ಟಿಗೆ ಹೊರಟ್ರಲ್ಲ, ಎಲ್ಲಿ ಅವನು ಇನ್ನೂ ಬಂದಿಲ್ವಲ್ಲ?
ಅಪ್ಪ, ಅಣ್ಣನಾ? ಕಾಲ್ ಮಾಡಿದ್ದೆ ಅವನಿಗೆ, ಇನ್ನೊಂದು ಸ್ವಲ್ಪ ಹೊತ್ತು ಆಗುತ್ತಂತೆ, ಬರ್ತಾ ಇದ್ದಾನೆ ಅವನು.
ಮತ್ತೆ ಏನ್ರಪ್ಪ, ಮಧ್ಯಾಹ್ನ ಏನಾದ್ರು ಊಟ ಮಾಡ್ದಾ ಹೇಗೆ?
ಹಾಂ ಅಮ್ಮ, ಅಲ್ಲೇ ಇತ್ತು ಊಟ ಅಂತ ಹೇಳಿದ್ನಲ್ಲ, ಆಫೀಸ್ ವರ್ಕ್ ಮೇಲೆ ಹೋಗಿದ್ದಿದ್ದಲ್ವ, ಅಲ್ಲೇ ಹೋಟೆಲಲ್ಲಿ ತಿನ್ಕೊಂಡೆ.
ನೋಡಪ್ಪ, ನಿಮ್ಮಮ್ಮನಿಗೆ ಈಗ ಮಗನ ನೆನಪಾಗಿದೆ, ಈಗ ಗಾಬರಿಯಾಗಿ ನಿಂತ್ಕೊಂಡು ಯೋಚನೆ ಮಾಡ್ತಾ ಇದ್ಲು, ಎಲ್ಲಿ ನನ್ನ ಮಕ್ಕಳು ಇಷ್ಟೊತ್ತಾದ್ರೂ ಬಂದಿಲ್ವಲ್ಲ, ಫೋನು ಮಾಡಿಲ್ಲ, ಏನೂ ಇಲ್ಲ ಅಂತ.
ನೀವೇ ಮಾಡಿದ್ರಲ್ಲಪ್ಪ ಫೋನು, ಹೇಳಿದ್ನಲ್ಲ ನಾನು ನಿಮಗೆ.
ನಾನು ಮಾಡಿದ್ದೆ ಅಪ್ಪ, ನನ್ಗೆ ಹೇಳ್ದೆ, ಆದರೆ ನಿಮ್ಮಮ್ಮನಿಗೆ ನಾನು ಹೇಳಿದ್ರು ಕೇಳೋಷ್ಟು ಪುರ್ಸೊತ್ತಿಲ್ಲ. ನಿಮ್ಮಮ್ಮ ಪೂರ್ತಿ ಇವತ್ತು ಇಡೀ ದಿನ ಫುಲ್ ಬ್ಯುಸಿನಪ್ಪ, ನಮ್ಮ ಮಾತುಗಳೆಲ್ಲ ಕೇಳಿಸ್ಕೊಳ್ಳೋಷ್ಟು ಟೈಮ್ ಇರಲಿಲ್ಲ ನಿಮ್ಮಮ್ಮನಿಗೆ.
ಹೌದಾ ಅಮ್ಮ, ಏನು ಹೊರಗಡೆ ಹೋಗಿದ್ರಾ ನೀವು ಅಪ್ಪನೂ?
ಅಯ್ಯೋ, ನಿಮ್ಮಪ್ಪ ಹೇಳ್ತಾರೆ ಅಂತ ಕೇಳು, ನಿಮ್ಮಪ್ಪ ಎಲ್ಲಿ ಹೊರಗಡೆ ಕರ್ಕೊಂಡು ಹೋಗ್ತಾರೆ ನನ್ನೆಲ್ಲ.
ಏ, ಏನು ಈ ಥರ ಹೇಳ್ತೀಯಲ್ಲ, ನಿನ್ನೆಲ್ಲ ಅಂದರೆ ಮತ್ತೆ ಇನ್ಯಾರನ್ನ ಕರ್ಕೊಂಡು ಹೋಗ್ತೀನಿ ನಾನು? ನಿನ್ನ ಕರ್ಕೊಂಡು ಹೋಗ್ದಿಲ್ಲ, ಮಗನ ಮುಂದೆ ಈ ಥರ ಎಲ್ಲ ಹೇಳ್ತಾ ಇದೆಯಲ್ಲ. ನನ್ಗಿರೋದು ನೀನು ಒಬ್ಳೇ ಹೆಂಡ್ತಿ, ನಿನ್ನೊಬ್ಳನ್ನೇ ಕರ್ಕೊಂಡು ಹೋಗ್ಬೇಕಣೆ, ಬೇರೆ ಯಾರನ್ನ ಕರ್ಕೊಂಡು ಹೋಗ್ತೀನಿ? ಏನ್ ಅನ್ಕೋತಾನೆ ಮಗ, ಏನಪ್ಪ ನಮ್ಮಪ್ಪ ಹಂಗಾರೆ ನಮ್ಮ ಅಮ್ಮನ ಕರ್ಕೊಂಡು ಹೋಗ್ದಲೆ ಬೇರೆ ಯಾರನ್ನ ಕರ್ಕೊಂಡು ಹೋಗ್ತಾರೆ ಅಂತ ಅನ್ಕೊಳಲ್ವಾ?
ಅಯ್ಯೋ, ನಿಮ್ಮಪ್ಪ ನೋಡು, ಏನಾರು ಒಂದು ಮಾತಾಡಿದ್ರೆ ಹತ್ತು ಮಾತಾಡ್ತಾರೆ. ಅದಕ್ಕೆ ಆಗಲ್ಲ ಕಣೋ ಹೇಳಿದ್ದು. ನಿಮ್ಮಪ್ಪಂಗೆ ಇವಾಗ ನಮ್ಮನ್ನೆಲ್ಲ ಕರ್ಕೊಂಡು ಹೋಗೋಷ್ಟು ಪುರ್ಸೊತ್ತಿಲ್ಲ. ಅವ್ರು ಏನಿದ್ರು ಅವ್ರ ಫ್ರೆಂಡ್ ಜೊತೆ ಮಾತ್ರನೇ ಓಡಾಡ್ಕೊಂಡು ಬರ್ತಾರಷ್ಟೇ. ನನ್ನ ಕರ್ಕೊಂಡು ಹೋಗ್ರಿ ಅಂದರೆ ನಂಗೆ ಈಗ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ಹೇಳ್ತಾರಷ್ಟೇ. ನಿಮ್ಮಪ್ಪನ ಮಾತು ಬೆಳಗ್ಗೆಯಿಂದ ಸಂಜೆವರೆಗೂ ಕೇಳಿ ಕೇಳಿ ಸಾಕಾಗಿರುತ್ತೆ ನನಗಂತೂ. ಸರಿ ಆಯಿತು, ನಿಮ್ಮಪ್ಪ ಕಾಫಿ ಬೇಕು ಅಂತ ಕೇಳಿದ್ರು ನಿನಗೂ ತಂದ್ಕೊಡ್ಲಾ ಹೇಗೆ? ಹೋಗು, ಫ್ರೆಶ್ ಆಗಿಬಿಟ್ಟು ಬಾ, ಕಾಫಿ ಮಾಡ್ಕೊಡ್ತೀನಿ.
ಬೇಡಮ್ಮ, ಅಣ್ಣನೂ ಬರ್ತಾರಣ್ಣ, ಅಣ್ಣನೂ ಬಂದಮೇಲೆ ಒಟ್ಟಿಗೆ ಕುಡಿತೀನಿ ನಾನು ಕಾಫಿ. ಇವಾಗೇನು ಬೇಡ ನನಗೆ, ಅಪ್ಪಂಗೆ ಮಾತ್ರ ಮಾಡಿಕೊಡಿ.
ಅಯ್ಯೋ, ನನ್ಗೆಲ್ಲಪ್ಪ ಮಾಡ್ಕೊಡ್ತಾಳೆ ನಿಮ್ಮಮ್ಮ, ನೀ ಈ ಥರ ಹೇಳ್ದ ಬಿಡು, ಒಟ್ಟಿಗೆ ಮಾಡ್ತೀನಿ ಅಂತಾನೆ ಹೇಳ್ತಾಳೆ.
ಹೌದ್ರಿ ಹೌದು, ನಾನು ಯಾವಾಗಲೂ ನಿಮಗೆ ಕಾಫಿನೇ ಮಾಡ್ಕೊಡಲ್ಲ ಸರಿನಾ? ನೀವೇ ಪಾಪ ಮಾಡಿಕೊಂಡು ಕುಡಿತೀರಲ್ವಾ?
ಇಲ್ಲ ಇಲ್ಲ, ನಾನು ಮಾಡ್ಕೊಂಡು ಕುಡಿಯಲ್ಲ, ನನ್ನ ಮುದ್ದಿನ ಹೆಂಡ್ತಿ ಮಾಡ್ಕೊಟ್ಟಿರೋ ಕಾಫಿನೇ ಕುಡಿಯೋದು ನಾನು. ಆಚೆನೂ ಸಹ ಎಲ್ಲೂ ಕುಡಿಯಲ್ಲ ಗೊತ್ತಾ ಕಾಫಿನ ನಾನು. ನಿನ್ನ ಕಾಫಿ ಟೇಸ್ಟ್ ಬಿಟ್ಟರೆ ನನಗೆ ಇನ್ಯಾವ ಕಾಫಿ ಟೇಸ್ಟು ಇಷ್ಟ ಆಗಲ್ಲ.
ಆಯ್ತಾಯ್ತು, ಇದಕ್ಕೆ ಕಮ್ಮಿ ಇಲ್ಲ.
ನೋಡು ಸುಪ್ರಾಜ್, ನಿಮ್ಮಮ್ಮನ್ನ ಏನ್ ಹೇಳಿದ್ರು ಈ ಥರನೇ ಮಾಡ್ತಾಳಲ್ಲ ನಿಮ್ಮಮ್ಮ.
ಸುಪ್ರಾಜ್, ನಿಮ್ಮಪ್ಪಂದು ಯಾವಾಗಲೂ ತಮಾಷೆ ಇದ್ದಿದ್ದೆ. ಆಯಿತು ಹೋಗಪ್ಪ, ಟಯರ್ಡಾಗಿ ಬಂದಿದ್ಯಾ, ಬೆಳಗ್ಗೆಯಿಂದ ಕೆಲಸ ಮಾಡಿ ಸುಸ್ತಾಗಿದ್ಯಾ, ರೆಸ್ಟ್ ಮಾಡೋಗು, ಕಾಫಿ ಮಾಡಿಬಿಟ್ಟು ನಾನೇ ಕರಿತೀನಿ.
ಸರಿ ಆಯ್ತಮ್ಮ.
ಏನ್ರಿ, ಮಕ್ಳ ಮುಂದೆ ಎಲ್ಲ ಯಾವಾಗಲೂ ನಿಮ್ಮದು ತಮಾಷೆನೇ.
ನೋಡೆ, ಯಾವಾಗಲೂ ಜೀವನದಲ್ಲಿ ತಮಾಷೆಯಾಗಿ ಖುಷಿ ಖುಷಿಯಾಗಿ ಇರಬೇಕು. ನಮ್ಮ ಮಕ್ಕಳು ನಮ್ಮನ್ನ ನೋಡಿ ಕಲೀಲಿ ಬಿಡು ಹೇಗಿರಬೇಕು ಅಂತ. ಅವರು ಮದುವೆ ವಯಸ್ಸಿಗೆ ಬಂದಿರೋ ಹುಡುಗರು.
ಹೌದೌದು, ನಿಮ್ಮನ್ನ ನೋಡೇ ಕಲಿಬೇಕು ಬಿಡಿ.